नमस्कार, मैं हूं शिवानी और आप देख रहे हैं Bijapur Express. चलते हैं खबरों की ओर।
ನಮ್ಮ ರಾಜ್ಯ ಸರ್ಕಾರದಲ್ಲಿ ಏನು 3 ವರ್ಷಗಳಿಂದ ಕಳಪೆ ಮಟ್ಟದ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಕರ್ನಾಟಕ ಸರ್ಕಾರ ಈ ಥರ್ಡ್ ಪಾರ್ಟಿ ಏಜೆನ್ಸಿ ಮೂಲಕ ಏನು ವಿತರಣೆ ಮಾಡ್ತಿದ್ದಾರೆ, ಸಂಪೂರ್ಣವಾಗಿ ಕಳಪೆ ಮಟ್ಟದ ಆಗಿದೆ ಅಂತಂತಂದು ನಾವು ಅದನ್ನು ಸರ್ಕಾರಕ್ಕೆ ಹಾಗೂ ಕೃಷಿ ಅಧಿಕಾರಿಗಳಿಗೆ ದೂರನ್ನು ನೀಡಿದೆವು. ಆದರೂ ಯಾವುದೇ ಏನು ಕ್ಯಾರ್ ಅನ್ನದೇ ಸುಮ್ಮನೆ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಾಯಿದ್ರು. ಇದಕ್ಕೆ ನಾವು ರಿಪೋರ್ಟೆಲ್ಲ ತರಿಸ್ಕೊಂಡು ತನಿಖೆ ಮಾಡಿಸಿದಾಗ ಕಳಪೆ ಮಟ್ಟದಂತಂದು ಬಂದ ಮ್ಯಾಗ ಈಗ ಉಚ್ಚ ನ್ಯಾಯಾಲಯ ಈ ಕಂಪ್ನಿಗಳನ್ನು ಬ್ಲ್ಯಾಕ್ ಲಿಸ್ಟ್ ಮಾಡಿದೆ. ಇದರ ಬಗ್ಗೆ ನಮ್ಮ ಅಖಂಡ ಕರ್ನಾಟಕ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿಯಾದ ಅರವಿಂದ್ ಕುಲಕರ್ಣಿಯವರು ಪ್ರಸ್ತಾವನೆಯನ್ನು ಮಾಡಲಿದ್ದಾರೆ.
ಆಗಮಿಸಿರ್ತಕ್ಕಂಥ ಎಲ್ಲ ದೃಶ್ಯ ಮಾಧ್ಯಮದ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಅಖಂಡ ಕರ್ನಾಟಕ ರೈತ ಸಂಘದ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಆಗಿರ್ತಕ್ಕಂಥ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆಯಡಿಯಲ್ಲಿ ರಾಜ್ಯದ ರೈತರಿಗೆ ಸಬ್ಸಿಡಿ ದರದಲ್ಲಿ ವಿತರಿಸ್ತಕ್ಕಂಥ ಸ್ಪ್ರಿಂಕ್ಲರ್ ಪೈಪ್ಗಳು ರಾಜ್ಯದ ವಿವಿಧ ನೋಂದಾಯಿತ ಕಂಪನಿಯವರು ಸಂಪೂರ್ಣ ಕಳಪೆ ಗುಣಮಟ್ಟದ ಪೈಪ್ಗಳನ್ನು ತಯಾರಿಸಿ ರೈತರಿಗೆ ವಿತರಿಸುವ ಮೂಲಕ ದೊಡ್ಡ ಒಂದು ಮೋಸವನ್ನು ಮಾಡಿದ್ದಾರೆ. ಈ ವಿಷಯವಾಗಿ ನಾವು ಕಳೆದ 3 ವರ್ಷಗಳಿಂದ ಹೋರಾಟ ಮಾಡಿ ಸರ್ಕಾರಕ್ಕೂ ಕೂಡ ಸಾಕಷ್ಟು ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಇಷ್ಟೆದ್ರೂ ಕೂಡ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಏನು ನೋಂದಾಯಿತ ಕಂಪನಿಗಳಾದ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಗಳ ಜೊತೆಗೆ ಶಾಮೀಲಾಗಿ ಸಾವಿರಾರು ಕೋಟಿ ರೂಪಾಯಿಯನ್ನು ಇದರಲ್ಲಿ ಭ್ರಷ್ಟಾಚಾರಕ್ಕೆ ತೊಡಗಿದೆ ರಾಜ್ಯ ಸರ್ಕಾರ. ಈ ರಾಜ್ಯ ಸರ್ಕಾರದ ರೈತ ವಿರೋಧಿ ನಡೆಯನ್ನು ಪ್ರಶ್ನಿಸಿ ಮಾನ್ಯ ಕರ್ನಾಟಕದ ಲೋಕಾಯುಕ್ತರಿಗೂ ಕೂಡ ನಾವು 2 ಬಾರಿ ದೂರನ್ನು ಕೊಟ್ಟಿದ್ದೆವು. ಮೊದಲನೇ ಬಾರಿ ಕೊಟ್ಟಾಗ ಅವರು ನಮಗೆ ಪುನಃ ಪತ್ರ ಕಳಿಸಿ, ನೀವು ಕೊಟ್ಟಿರ್ತಕ್ಕಂಥ ದಾಖಲಾತಿಗಳು ಅಪೂರ್ಣ ಅದಾವು, ಇನ್ನೂ ಕೆಲವು ದಾಖಲಾತಿಗಳನ್ನು ಕೊಡ್ರಿ ಅಂತ ಹೇಳಿದಾಗ ಅವರು ಕೇಳ್ತಕ್ಕಂಥ ಮಾಹಿತಿ ಸಂಪೂರ್ಣವಾಗಿ ನಾವು ಒದಗಿಸಿದೆವು. ಅವ್ರು ಕೇಳಿದಂಥ ಎಲ್ಲ ದಾಖಲಾತಿಗಳನ್ನು ನಾವು ಕೊಟ್ಟು ಕಳಿಸಿದರೂ ಕೂಡ ಇದನ್ನು ಸರಿಯಾಗಿ ತನಿಖೆ ಮಾಡಲಿಲ್ಲ. ಇಡೀ ನಮ್ಮ ಅರ್ಜಿಯನ್ನೇ ವಿಲೇಖ ಹಾಕಿದರು ಅವರು.
ಮತ್ತೊಮ್ಮೆ ಮತ್ತೆ ಎರಡನೇ ಬಾರಿ ಕೂಡ ಮತ್ತೆ ನಾವು ಲೋಕಾಯುಕ್ತರ ಹತ್ರ ತೆರಳಿ ಮತ್ತೊಂದು ಹೊಸ ಅರ್ಜಿಯನ್ನು ಕೊಟ್ಟು ಎಲ್ಲ ದಾಖಲಾತಿಗಳನ್ನು ಕೊಟ್ಟರೂ ಕೂಡ ಇಲ್ಲಿವರೆಗೂ ಕೂಡ ಏನು ಇವರು ಕ್ರಮ ಕೈಗೊಂಡಿದ್ದಾರೆ, ಏನು ತನಿಖೆ ಮಾಡಿದ್ದೇವೆ, ಯಾವ ಹಂತದಲ್ಲಿದೆ, ಯಾರಿಗೆ ನೋಟಿಸ್ ಜಾರಿ ಮಾಡಿರೋಂತಕ್ಕಂಥದ್ದು ಸ್ಪಷ್ಟತೆ ಇಲ್ಲ ಲೋಕಾಯುಕ್ತ ಇಲಾಖೆಯಲ್ಲಿ. ಒಟ್ಟಾರೆ ಏನಾಗಿದೆ ಅಂತ ಇವತ್ತು ಸರ್ಕಾರ, ಲೋಕಾಯುಕ್ತ ಇಲಾಖೆ, ಕೃಷಿ ಇಲಾಖೆಯ ಉನ್ನತ ಅಧಿಕಾರಿಗಳು ಎಲ್ಲರೂ ಮಿಲಾಪೆಯಾಗಿ ಏನು ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಾ ಕಂಪನಿ ಜೊತೆ ಶಾಮೀಲಾಗಿ ಇವತ್ತು ಕೋಟ್ಯಾಂತರ ರೂಪಾಯಿಯನ್ನು ಹಗರಣವನ್ನು ಮಾಡಿದ್ದಾರೆ. ಮತ್ತು ಹಂಗಾರೆ ಲೋಕಾಯುಕ್ತ ಇಲಾಖೆ ಇರುವುದು ಎದಕ್ಕಿದು? ಸುಮ್ಮನೆ ಹಲ್ಲು ಕಿತ್ತಿದ ಹಾವಾದಂಗೆ ಆಗ್ಯದ. ಹಾವರೇ ದೊಡ್ಡ ಬುಸುಗುಡ್ತದ ಹೊರತಾಗಿ ಇದು ಕಚ್ಚಂಗಿಲ್ಲ, ಕಚ್ಚಕ್ಕೆ ಬರಂಗಿಲ್ಲ, ಯಾಕೆ ಹಲ್ಲನೇ ಇಲ್ಲ ಇದ್ರ ಹತ್ರ. ಈ ವ್ಯವಸ್ಥೆ ಆಗ್ಯದ ಲೋಕಾಯುಕ್ತರಲ್ಲಿ. ಇದನ್ನು ಲೋಕಾಯುಕ್ತನ ಇಲಾಖೆಯನ್ನು ಎದುರುದಾರನಾಗಿ ಮಾಡಿ ಮತ್ತು ರಾಜ್ಯ ಸರ್ಕಾರವನ್ನು ಕೂಡ ಎದುರುದಾರನಾಗಿ ಮಾಡಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಮತ್ತು ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಮತ್ತು ಆಯುಕ್ತರು, ತೋಟಗಾರಿಕೆ ಇಲಾಖೆಯ ನಿರ್ದೇಶಕರನ್ನು ಒಳಗೊಂಡಂತೆ ಎಲ್ಲರನ್ನೂ ಎದುರುದಾರನ್ನು ಮಾಡಿ ನಾವು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಮ್ಮ ಸಂಘಟನೆ ವತಿಯಿಂದ ಸಾರ್ವಜನಿಕ ಹಿತಾಸಕ್ತಿ ರಿಟನ್ನು ದಾಖಲು ಮಾಡಿದ್ದೇವೆ ನಾವು. ಈ ಮೊನ್ನೆ ತಾನೇ ಕರ್ನಾಟಕ ಉಚ್ಚ ನ್ಯಾಯಾಲಯ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಕರ್ನಾಟಕ ಲೋಕಾಯುಕ್ತರಿಗೆ, ಕೃಷಿ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ, ಕೃಷಿ ಇಲಾಖೆ ಆಯುಕ್ತರು, ತೋಟಗಾರಿಕೆ ಇಲಾಖೆ ನಿರ್ದೇಶಕರಿಗೆ ನೋಟಿಸ್ ಜಾರಿ ಮಾಡುವ ಮೂಲಕ ಇಡೀ ಸರ್ಕಾರ ಮತ್ತು ಲೋಕಾಯುಕ್ತ ಇಲಾಖೆಗೆ ಇವತ್ತು ಚಳಿ ಜ್ವರ ಬರುವಂಥ ರೀತಿಯಲ್ಲಿ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಇವತ್ತು ಹೆಜ್ಜೆ ನಿಟ್ಟಿದೆ. ಈ ಒಂದು ಬೆಳವಣಿಗೆ ನಮ್ಮ ಸಂಘಟನೆಯ ಹೋರಾಟಕ್ಕೆ ಮೊದಲೇ ಹಂತದಲ್ಲಿ ಸಿಕ್ಕಂಥ ಜಯ ಅಂತ ಹೇಳ್ಬೋದು ನಾವು. ಇಷ್ಟಕ್ಕೆ ಬಿಡೋದಿಲ್ಲ. ಇದು ಸಂಪೂರ್ಣ CBI ತನಿಖೆ ಮಾಡಬೇಕು ಮತ್ತು ED ತನಿಖೆ ಮಾಡಬೇಕು. ಅಲ್ಲಿವರೆಗೂ ಕೂಡ ಈ ಹೋರಾಟ ನಿರಂತರವಾಗಿರ್ತದೆ ನಮ್ಮದು. ಇಡೀ ರಾಜ್ಯದ ರೈತರಿಗೆ ಮತ್ತು ಸರ್ಕಾರ ಮತ್ತು ಏನು ನೋಂದಾಯಿತ ಕಂಪ್ನಿಗಳು ಏನು ಕಳಪೆ ತಯಾರು ಮಾಡ್ತಾರೆ ಸ್ಪ್ರಿಂಕ್ಲರ್ ಪೈಪ, ಎಲ್ಲರೂ ಶಾಮೀಲಾಗಿ ದೊಡ್ಡ ಪ್ರಮಾಣದ ಹಣವನ್ನು ಇದರಲ್ಲಿ ಭ್ರಷ್ಟಾಚಾರ ಮಾಡಿದ್ದಾರೆ, ರೈತರಿಗೆ ಮೋಸ ಮಾಡಿದ್ದಾರೆ. ಇದು ಒಂದು ಬಾರಿ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡಿ ರೈತರಿಗೆ ಕೊಟ್ಟರು ಅಂತಂದರೆ ಜೀವನ ಪರ್ಯಂತ ರೈತರಿಗೆ ಸಬ್ಸಿಡಿ ದರದಲ್ಲಿ ಕೊಡೋದಿಲ್ಲ. ಅದು ದಲಿತರಿಗೆ 7 ವರ್ಷಕ್ಕೊಮ್ಮೆ ಕೊಡ್ತಾರೆ. ಮತ್ತು ಇಷ್ಟು ಕಳಪೆ ಮಟ್ಟದ ಇರ್ತಕ್ಕಂಥ ಪೈಪ್ಗಳನ್ನು ವಿತರಣೆ ಮಾಡಿದರೆ ಕಳೆದ ಒಂದು 6 ತಿಂಗಳ ಹೆಚ್ಚಂದ್ರೆ ಒಂದು ವರ್ಷ ಒಳಗೆ ಹೆಂಗನೆ ಅವು ಹಾನಿ ಆಗ್ತಾವೆ. ಇವತ್ತು ನೀರು ಸರಬರಾಜು ಸ್ಟಾರ್ಟ್ ಆಯ್ತಂದ್ರೆ ಕೂಡಲೇ ಎಲ್ಲ ಬ್ರೇಕ್ ಆಗಿದಾವೆ. ಇಲ್ಲಿ ಉದಾಹರಣೆಗೋಸ್ಕರ ನಾವು ಪೈಪನ್ನು ತಂದಿದ್ದೇವೆ, ಇಲ್ಲಿ ತಾವೆಲ್ಲ ಪರೀಕ್ಷೆ ಮಾಡ್ಬೋದು ಅದನ್ನು. ಈಗ ಹಲವಾರು ಬಾರಿ ತಮ್ಮೊಂದು ಪ್ರದರ್ಶನ ಮಾಡಿ ಸರ್ಕಾರ ಗಮನಕ್ಕೆ ತಮ್ಮ ಮುಖಾಂತರ ಬಂದಿದೆ. ಇಷ್ಟೆಲ್ಲ ದೊಡ್ಡ ಪ್ರಮಾಣದ ಹಗರಣ ಇದ್ದರೂ ಕೂಡ ಸರ್ಕಾರ ಇದನ್ನು ಗಂಭೀರವಾಗಿ ಪರಿಗಣಿಸಿ ಇವತ್ತು ಕೃಷಿ ಸಚಿವರು ಕೂಡ ಇದರಲ್ಲಿ ಶಾಮೀಲ್ ಅದಾರ. ಹಲವಾರು ಬಾರಿ ಅವರಿಗೂ ಕೂಡ ಪತ್ರ ಬರೆದಿದೆ, ಮನವಿ ಕೊಟ್ಟರು ಕೂಡ ಇದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿಲ್ಲ ಅಂತಂದ್ರೆ ಇಡೀ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ್ದು ಇದು ಬುಡಮೇಲು ಮಾಡಿದ. ಏನು ಸರ್ಕಾರದ ನಿಯಮಗಳನ್ನು ಸಂಪೂರ್ಣ ಗಾಳಿಗೆ ತೂರಿ ಇವತ್ತು ಎಲ್ಲರಿಗೂ ಕೂಡ ಕಣ್ಣಲ್ಲಿ ಮಣ್ಣು ಹಾಕುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಈ ವಿಷಯವನ್ನು ನಾವು ಸಂಘಟನೆ ವತಿಯಿಂದ ಭಾಳ ಗಂಭೀರವಾಗಿ ಪರಿಗಣಿಸಿ ಇವತ್ತು ನಾವು ಹೋರಾಟಕ್ಕೆ ಇಳಿದಿದ್ದೆವು. ಯಾವುದೇ ಕಾರಣಕ್ಕೂ ಈ ಕಂಪನಿಗಳನ್ನು ಕೀಲಿ ಹಾಕುವವರೆಗೂ ನಾವು ಬಿಡೋದಿಲ್ಲ. ಇವ್ರಿಗೇನಾದ ಕಂಪನಿಯವರು ಚರ್ಮ ದಪ್ಪಾಗ್ಯದ, ಯಾರು ಹೋರಾಟ ಮಾಡ್ತಾರೋ ಅವ್ರಿಗೆ ಸುಮ್ಮನೆ ಕೊಡಿಸುವಂಥ ಕೆಲಸ ಮಾಡ್ಕೋತೆ ಬಂದಾರ. ಆದ್ರೆ ಇವತ್ತು ನಾವು ಸಂಘಟನೆಯವರು ಇದನ್ನು ಹೋರಾಟವನ್ನು ಕೈಗೆ ಎತ್ಕೊಂಡ ನಂತರ ಇವತ್ತು ಎಲ್ಲ ಕಂಪ್ನಿ ಏನು ನೋಂದಾಯಿತ ಕಂಪ್ನಿಗಳವ, ಕಳಪೆ ಸ್ಪ್ರಿಂಕ್ಲರ್ ಪೈಪ್ ತಯಾರು ಮಾಡ್ತಕ್ಕಂಥ ಕಂಪನಿಯವರಿಗೆ ಈಗ ನಡುಕು ಶುರು ಆಗ್ಯದ ಅವ್ರಿಗೆ. ಇದು ಎಲ್ಲೋ ಹೊಂಟದಲ್ಲಪ್ಪ, ದಿಕ್ಕು ತಪ್ಪತಲ್ಲ ತಿಕ್ಕೊಂಡೇಳಿ. ಮತ್ತು ಇಲ್ಲ ಅಷ್ಟೆಲ್ಲ ಹಗರಣ ಮಾಡ್ತಾರಪ್ಪ ಅಂತಂದರೆ ಇವ್ರು ಯಾರು ಹೇಳೋರು ಕೇಳೋರು ಇಲ್ಲ ನೀವು. ಮತ್ತು ಕೃಷಿ ಇಲಾಖೆ ಆಯುಕ್ತರು ಯಾಕೆ? ಹಲವಾರು ಬಾರಿ ನಾವು ಆಯುಕ್ತರ ಹತ್ರ ಹೋಗಿ ಭೇಟಿ ಆದ್ರೆ ಅವರು ಅಸಹಾಯಕತೆ ವ್ಯಕ್ತಪಡಿಸಿದರು. ಇದು ನಾ ಏನು ಹೇಳಿ, ಇದು ಸರ್ಕಾರ ಮಾಡೋ ವಿಚಾರ ಅದ, ಇನ್ನು ಹೆಂಗೆ ಮಾಡಿ ನನ್ನ ಕೈಗೆ ಏನೂ ಇಲ್ಲ ಅಂತಕ್ಕಂಥದ್ದು ಅಸಹಾಯಕತೆ ವ್ಯಕ್ತಪಡಿಸಿದರು. ಮತ್ತು ಇಷ್ಟೆಲ್ಲ ದೊಡ್ಡ ಹಗರಣ, ಭ್ರಷ್ಟಾಚಾರ, ಕಳಪೆ ಮಾಡಿ ರಾಜ್ಯದ ರೈತರಿಗೆ ಮೋಸ ಮಾಡ್ತಾರಂದ್ರೆ ಒಬ್ಬ ಆಯುಕ್ತ ಇದ್ರ ಪ್ರಯೋಜನ ಏನು? ಒಬ್ಬ ರಾಜ್ಯ ಮಟ್ಟದ ಉನ್ನತ ಅಧಿಕಾರಿನೇ ಈ ರೀತಿ ಅಸಹಾಯಕತೆ ವ್ಯಕ್ತಪಡಿಸಿದ್ರೆ ಮತ್ತು ಸಾಮಾನ್ಯ ರೈತರ ಗತಿ ಏನು? ಇವತ್ತು ರೈತರಿಗೆ ಏನದ, ಇವತ್ತು 4600 ರೂಪಾಯಿದಾಗ ಒಂದು 30 ಸೆಟ್ ಪೈಪ್ ಕೊಡ್ತಾರಂತಂದ್ರೆ ಇದಕ್ಕಿಂತ ಗುಣಮಟ್ಟದ ಹೆಂಗೆ ಕೊಡ್ಬೇಕಂತ ಅವ್ರಿಗೆ ಕಲ್ಪನೆ ಇರೋಂಗಿಲ್ಲ. ಇಷ್ಟು ಕಡಿಮೆ ಒಳಗೆ ಕೊಡ್ತಾರಪ್ಪ ಅಂದ್ರೆ ಇದ್ದಂಗೆ ತೊಗೊಂಡಿಸಿ ನಾವು ಸಾಗಿಸಿದ್ರೆ ಆಯ್ತು ತಿಳ್ಕೊಂಡು ರೈತರು ತಮ್ಮ ಕೃಷಿ ಚಟುವಟಿಕೆ ಮಾಡ್ತಾರೆ, ಪೈಪ್ಗಳನ್ನ ಅಳವಡಿಸಿ ನೀರು ಬಿಡ್ತಾರೆ. ಆದ್ರೆ ಹಿನ್ನೆಲೆಯಾಗಿ ನಮ್ಮ ಪರವಾಗಿ ಸರ್ಕಾರ ವಿವಿಧ ನೋಂದಾಯಿತ ಕಂಪನಿಗಳಿಗೆ ಅವರು ಹಣ ಭರಣ ಮಾಡ್ಕೊಂಡು ಅವ್ರಿಗೆ ಕಲ್ಪನೆಗೆ ಇರಂಗಿಲ್ಲ. ಅದಕ್ಕೆ ನಾವು ಪ್ರತಿ ಹಳ್ಳಿಗಳಿಗೂ ಕೂಡ ತಿರುಗಾಟ ಮಾಡಿ ಇದ್ರ ಬಗ್ಗೆ ರೈತರಿಗೆ ಮನವರಿಕೆ ಮಾಡಿ ಕೊಟ್ಟಿದ್ದೆವು. ಯಾವಾಗ ಕಳಪೆ ಸ್ಪ್ರಿಂಕ್ಲರ್ ಪೈಪ್ಗಳನ್ನು ಯಾವುದೇ ಕಾರಣಕ್ಕೂ ರೈತರು ತಾವು ಸ್ವೀಕಾರ ಮಾಡಬಾರದು, ಅದನ್ನು ತಾವು ತಿರಸ್ಕಾರ ಮಾಡಬೇಕು, ಇಲಾಖೆಗೆ ವಾಪಸ್ ಕೊಡ್ಬೇಕಂತ ನಾವು ಹೇಳಿದೆವು ಈಗಾಗಲೇ. ಈಗ ಅವ್ರ ಕಂಪ್ನಿಯವ್ರು ಹೇಳ್ತಾರೆ, ಈಗ ಎಲ್ಲ ನಾವು ಉತ್ತಮ ರೀತಿಯಿಂದ ನಾವು ತಯಾರು ಮಾಡಿದ್ವಿ ಅಂತ ಹೇಳ್ತಾರೆ. ಇತ್ತೀಚೆಗೆ ಬಂದಂಥ ಪೈಪ್ಗಳು ಕೂಡ ಅವು ಕಳಪೆನ ಅದಾವ, ಹಿಂದಿನ ಏನು ಮಾಡಿರ್ತಕ್ಕಂಥದ್ದೇ. ಈಗ ಬಾಟ್ಲಿ ಅಟ್ಟೆ ಹೊಸ ಅದ, ಒಳಗೆ ಅದೇ ಹಳಿ ಸರೈನಿ ಅಂದಂಗೆ ಇವ್ರು ಏನು ಮಾಡ್ತಾರೆ, ಒಂದು ಕಂಪ್ನಿ ಬ್ಲ್ಯಾಕ್ ಲಿಸ್ಟ್ ಆಯ್ತಂದ್ರೆ ಅವ್ರ ಮನೆಯ ಸದಸ್ಯರನ್ನ ತೊಗೊಂಡು ಅವ್ರ ಹೆಸರಲ್ಲೇ ನೋಂದಣಿ ಮಾಡಿ ಅದೇ ಪೈಪನ್ನೇ ತಯಾರು ಮಾಡ್ತಾರೆ. ಇದಕ್ಕೆ ನಾನು ಸರ್ಕಾರಕ್ಕೆ ಒತ್ತಾಯ ಪಡಿಸ್ತಾ ಇದ್ದೇನೆ, ಯಾವ ಕಂಪನಿಗಳು ಭ್ರಷ್ಟಾಚಾರ ತೊಡಗಿದಾವೋ, ಕಳಪೆ ತಯಾರು ಮಾಡಿದಾರಲ್ಲ, ಒಂದು ಸಲ ಬ್ಲ್ಯಾಕ್ ಲಿಸ್ಟ್ ಆದ್ರೆ ಇಡೀ ಅವರ ಕುಟುಂಬದಲ್ಲೇ ಕೊಡಬೇಕು, ಕುಟುಂಬದಲ್ಲೇ ಯಾರಿಗೂ ನಮ್ಮ ಅನುಮತಿ ಕೊಡಬಾರ್ದು ಬೇರೆ ಹೆಸರಿನಿಂದ. ಆ ಕುಟುಂಬನ ಹೊರತುಪಡಿಸಿ ಬೇಕಾದ್ರೆ ಬೇರೆದವ್ರಿಗೆ ಕೊಡಬೇಕು. ಅದು ಕಡ್ಡಾಯವಾಗಿ ಗುಣಮಟ್ಟದ ಸ್ಪ್ರಿಂಕ್ಲರ್ ಪೈಪ್ಗಳನ್ನ ತಯಾರು ಮಾಡಿದಂಥವ್ರಿಗೆ ಮಾತ್ರ ಅವಕಾಶ ಕೊಡಬೇಕು. ಇಲ್ಲದೇ ಇದ್ರೆ ಅವರ ಅನುಮತಿಯನ್ನು ರದ್ದುಪಡಿಸುವಂಥ ಕೆಲಸ ಕರ್ನಾಟಕ ಸರ್ಕಾರ ಮಾಡಬೇಕು. ಈಗಾಗಲೇ ಏನು ಕರ್ನಾಟಕ ಉಚ್ಚ ನ್ಯಾಯಾಲಯ ಯಾವಾಗ ನೋಟಿಸ್ ಜಾರಿ ಮಾಡ್ತೋ ಸರ್ಕಾರಕ್ಕೆ ಮತ್ತು ಲೋಕಾಯುಕ್ತಗೆ, ಲೋಕಾಯುಕ್ತ ಕೂಡ ಈಗ ನಡುಕು ಶುರುವಾಗಿ ಮತ್ತು ಸರ್ಕಾರ ಕೂಡ ಈಗ ಎಚ್ಚೆತ್ತುಕೊಂಡು ಏನು ಈಗ 3 ಕಂಪನಿಗಳು, ಅದರಲ್ಲಿ ತನ್ವಿ ಸ್ಪ್ರಿಂಕ್ಲರ್ ಬೆಳಗಾವಿದು, ಅಲ್ಲಿಂದ ವಿಘ್ನೇಶ್ವರ ಪಾಲಿಮರ್ಸ್ ಧಾರವಾಡ ಮತ್ತು KSI agritech Bagalkot, ಈ ಮೂರು ಕಂಪನಿಯವರಿಗೆ ಈಗಾಗಲೇ ಸರ್ಕಾರ ಶಿಫಾರಸು ಮಾಡಿದೆ ಇವ್ರನ್ನ ಬ್ಲ್ಯಾಕ್ ಲಿಸ್ಟ್ ಇಡಲಿಕ್ಕೆ. ಇದು ಕೇವಲ ಮೂರು ಕಂಪನಿಗೆ ಬ್ಲ್ಯಾಕ್ ಲಿಸ್ಟ್ ಮಾಡಿದ್ರೆ ಸಾಲೋದಿಲ್ಲ. 75% ಕಂಪನಿ, 60ಕ್ಕೂ ಹೆಚ್ಚು ಕಂಪನಿಗಳು ಇದರಲ್ಲಿ ಕಳಪೆ ಸ್ಪ್ರಿಂಕ್ಲರ್ದಲ್ಲಿ ಭಾಗಿಯಾದವು. ಇವೆಲ್ಲ ದೊಡ್ಡ ಭ್ರಷ್ಟಾಚಾರದ. ಎಲ್ಲವೂ ಕಂಪನಿಗಳನ್ನು ತನಿಖೆಗೆ ಒಳಪಡಿಸಿ ಇದನ್ನು CBI ಮತ್ತು EDಗೆ ಸರ್ಕಾರ ವಹಿಸಿ ಸಂಪೂರ್ಣ ತನಿಖೆ ಮಾಡಿ ಇದು ಇತ್ಯರ್ಥ ಆಗುವವರೆಗೂ ಕೂಡ ಒಂದು ನಯಾ ಪೈಸಾ ಅದಕ್ಕೆ ಪೇಮೆಂಟ್ ಮಾಡಬಾರ್ದು ತಿಳ್ಕೊಂಡು ಹಿಂದೆನೂ ನಾವು ಕೂಡ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದೆವು. ಇಷ್ಟು ಹೋರಾಟ ಮಾಡಿದರೂ ಕೂಡ ಹೋರಾಟವನ್ನು ಲೆಕ್ಕಿಸದೆ ಇವತ್ತು ಕೋಟ್ಯಾಂತರ ಹಣವನ್ನು ಏನು ನೋಂದಾಯಿತ ಕಂಪನಿಗಳು ಏನು ಕಳಪೆ ತಯಾರು ಮಾಡಲ್ಲ, ಆ ಕಂಪನಿಗಳು ಮತ್ತೆ ಅವರಿಗೆ ಪೇಮೆಂಟ್ ಮಾಡಿದ. ಇದೊಂದು ದೊಡ್ಡ ದುರಂತ. ಇದು ಈಗೇನು ಸರ್ಕಾರ ಮಾಡಿರ್ತಕ್ಕಂಥ ಪ್ರಮಾದಕ್ಕೆ ರೈತರಿಗೆ ತೊಂದರೆ ಆಗಿದೆ. ಈ ಪೇಮೆಂಟ್ ಮಾಡಿದ್ದನ್ನು ಅದು ರಿಫಂಡ್ ಮಾಡ್ಬೇಕು, ತಿರಾ ವಾಪಸ್ ಸರ್ಕಾರ ಅದನ್ನು ಆ ಹಣವನ್ನು ಮತ್ತೆ ವಾಪಸ್ ಭರಣ ಮಾಡ್ಕೋಬೇಕಂತ ತಿಳ್ಕೊಂಡು ನಾನು ರಾಜ್ಯ ಸರ್ಕಾರಕ್ಕೆ ಒತ್ತಾಯಪಡಿಸ್ತೇನೆ. ಯಾವುದೇ ಕಾರಣಕ್ಕೂ ಈ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಇದನ್ನು ನಾವು ಆ ಕೊನೆಯ ಹಂತಕ್ಕೆ ತಲುಪುವರೆಗೂ ಕೂಡ ಇಡೀ ರಾಜ್ಯದ ರೈತರಿಗೆ ನ್ಯಾಯ ದೊರಕಿಸಬೇಕು. ಇಡೀ ರಾಜ್ಯಾದ್ಯಂತ ರೈತರಿಗೆ ಏನು ಮೋಸ ಮಾಡಿದಾರಲ್ಲ ವಿವಿಧ ನೋಂದಾಯಿತ ಕಂಪನಿಯವರು ಕಳಪೆ ಪೈಪನ್ನು ತಯಾರಿಸಿದ್ದು, ಇದು ಇವರಿಗೆ ಕಂಪನಿ ಕೀಲಿ ಹಾಕುವವರಿಗೂ ಕೂಡ ನಾವು ಈ ಹೋರಾಟವನ್ನು ಯಾವ ಕಾರಣಕ್ಕೂ ಕೈ ಬಿಡೋದಿಲ್ಲ. ಇದು ಒಟ್ಟಾರೆ ಈ ಅಖಂಡ ಕರ್ನಾಟಕ ರೈತ ಸಂಘ ಮತ್ತು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಜಂಟಿಯಾಗಿ ನಾವು ಹೋರಾಟಕ್ಕೆ ಇಳಿದಿದ್ದೇವೆ. ಇನ್ನು ಈ ವಿಷಯವಾಗಿ ನಾವು ಕೃಷಿ ಸಚಿವರಿಗೂ ಕೂಡ ಗಮನಕ್ಕೆ ತಂದೆವು. ಮತ್ತೆ ನಾವು ನಿಯೋಗ ತೆಗೆದುಕೊಂಡೋಗಿ ಇದು ಕೇವಲ ವಿಜಯಪುರ ಜಿಲ್ಲೆ ಅಷ್ಟೇ ಅಲ್ಲ, ಬಾಗಲಕೋಟೆ ಅಷ್ಟೇ ಅಲ್ಲ, ರಾಜ್ಯದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಈ ಹಗರಣ. ಈ ಗುಲ್ಬರ್ಗ ಜಿಲ್ಲೆಯಲ್ಲಿ ನಾವು ರೈತ ಮುಖಂಡರಿಗೆ ಸಂಪರ್ಕ ಮಾಡೋದು ಇಲ್ಲ, ನಮ್ಮಲ್ಲಿಯೂ ಕೂಡ ಇಂಥವು ಸಂಪೂರ್ಣ ಕಳಪೆ ಅಂತ ಅವರು ಹೇಳಿದ್ದಾರೆ. ಯಾದಗಿರಿ ಜಿಲ್ಲೆಯ ರೈತ ಮುಖಂಡರು ಕೂಡ ನಮ್ಮ ಗಮನಕ್ಕೆ ತಂದ್ರು, ಇಲ್ಲ ನಮ್ಮಲ್ಲಿಯೂ ಕೂಡ ಇಂಥ ಕಳಪೆ ತಯಾರು ಮಾಡಿದ್ದಾರೆ ಸರ್ ತಿಕ್ಕೊಂಡು. ಇದು ಬಹುತೇಕ ಪ್ರತಿಯೊಂದು ಜಿಲ್ಲೆಗಳಲ್ಲಿ ಕೂಡ ಇಂಥ ಹಗರಣ ಇವತ್ತು ಬೆಳಕಿಗೆ ಬರ್ತಾ ಇದೆ. ಸರ್ಕಾರ ಇದನ್ನು ಭಾಳ ಗಂಭೀರವಾಗಿ ಪರಿಗಣಿಸಬೇಕು. ಇದರಲ್ಲಿ ಸರ್ಕಾರದ ಒಂದು ಮಾನ ಮರ್ಯಾದೆ ಇವತ್ತು ಬೀದಿ ಬರ್ತಾ ಇದೆ. ಪ್ರತಿಯೊಂದು ವಿಷಯದಲ್ಲೂ ಕೂಡ ಸರ್ಕಾರ ನಿರ್ಲಕ್ಷ್ಯ ಧೋರಣೆಯನ್ನು ತೋರಿಸ್ತಾ ಇದೆ. ಇಷ್ಟು ಲಜ್ಜೆಗೆಟ್ಟು ಆಡಳಿತ ಮಾಡೋದು ಇದು ಸರಿಯಲ್ಲ. ಇದು ಈ ರಾಜ್ಯದ ರೈತರ ಒಂದು ಹಿತಾಸಕ್ತಿ ಕಾಪಾಡಲಿಕ್ಕೆ ನಿಮ್ಗೆ ಅಧಿಕಾರ ಕೊಟ್ಟರ ರೈತರು ಅದನ್ನು ಸದುಪಯೋಗ ಪಡಿಸಿಕೊಂಡು ಕೊಟ್ಟಂಥ ಅಧಿಕಾರವನ್ನು ಒಳ್ಳೆ ರೀತಿಯಿಂದ ಬಳಸ್ಕೊಂಡು ರೈತರಿಗೆ ನ್ಯಾಯ ಕೊಡಿಸುವಂಥದ್ದಾಗಬೇಕು. ಆದರೆ ಇವತ್ತು ಕೊಟ್ಟಂಥ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಇವತ್ತು ಇಡೀ ರೈತರ ಹೊಟ್ಟೆ ಮೇಲೆ ಆ ಕಾಲು ಕೊಡುವಂಥ ಕೆಲಸ ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದನ್ನು ಬಿಡಬೇಕು. ಏನು ರಾಜ್ಯದ ರೈತರಿಗೆ ಮೋಸ ಮಾಡಿರ್ತಕ್ಕಂಥ ವಿವಿಧ ನೋಂದಾಯಿತ ಕಂಪನಿಗಳು ಏನು ತಯಾರು ಮಾಡಿದಾರಲ್ಲ ಕಳಪೆ ಸ್ಪ್ರಿಂಕ್ಲರ್ ಪೈಪ್, ಅದನ್ನು ಪುನಃ ರೈತರಿಗೆ ಹೊಸದು ಕೊಡಬೇಕು. ಯಾವುದೇ ಕಾರಣಕ್ಕೂ ಇದು ತನಿಖೆ, ED ತನಿಖೆ ಇರ್ಬೋದು, CBI ತನಿಖೆ ಇರ್ಬೋದು, ಮತ್ತು ಏನು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ನಾವು ದಾವಾ ಹಾಕಿದ್ದೇವೆ, ಇಡೀ ದಾವಾ ಮುಕ್ತಾಯ ಆಗುವವರೆಗೂ ಕೂಡ ಒಂದು ನಯಾ ಪೈಸಾ ಸರ್ಕಾರ ಅವರಿಗೆ ಭರಣ ಮಾಡಬಾರದು.
ಈಗಾಗಲೇ ಸಿಪ್ಪೆಟ್ಟದಿಂದ ಸಂಪೂರ್ಣ ವರದಿ ಬಂದವು. 8ರ ಪೈಕಿ 8 ನಾವು ಹೋರಾಟ ಮಾಡಿದ ತಕ್ಷಣವೇ ಕೃಷಿ ಇಲಾಖೆ ಮತ್ತು ಸರ್ಕಾರ ಎಚ್ಚೆತ್ತುಕೊಂಡು ನಮ್ಮ ಸಮಕ್ಷಮವಾಗಿ ಆ ವಿಜಯಪುರ ಜಿಲ್ಲೆಯ ಕೆಲವೊಂದು ತಾಲೂಕಿಗೆ ಹೋಗಿ ಎಲ್ಲೆಲ್ಲಿ ರೈತರಿಗೆ ಸ್ಪ್ರಿಂಕ್ಲರ್ ಪೈಪ್ ಕೊಟ್ಟಿದ್ದಾರೋ ಅಲ್ಲಿ ಮಾದರಿಗಳನ್ನು ಕಲೆ ಹಾಕಿ ಸಿಪೆಟ್ಟಿ ಕಳಿಸಿದರು. ಅಂದರೆ Central Institute of Petro Chemicals Engineering and Technology ಅಂತೇಳಿ ಇದು ರಾಜ್ಯದಲ್ಲಿ ಮೈಸೂರಿಗೆ ಒಂದೇ ಅದು. ಮೊದಲು ಬೆಂಗಳೂರಿಗಿತ್ತು, ಅದನ್ನು ಬಂದ್ ಮಾಡಿ ಮೈಸೂರಲ್ಲಿ ಮಾತ್ರ ಇದೆ. ಅಲ್ಲಿ ಇವೆಲ್ಲ ಲ್ಯಾಬ್ ಟೆಸ್ಟ್ ಮಾಡಿದ ನಂತರ ವರದಿ ಕೊಟ್ಟಿದ್ದಾರೆ ಅವರು. ಇದರ 8 ಕಂಪ್ನಿಗಳ ಪೈಕಿ 3-4 ಕಂಪ್ನಿಗಳು ಸಂಪೂರ್ಣ ಕಳಪೆ ಅಂತ ವರದಿ ಕೊಟ್ಟಿದ್ದಾರೆ. ಯಾವ ವರದಿ ಕೊಟ್ಟರು ಕೂಡ ಏನೂ ಮಾಡಿದ್ದಿಲ್ಲ ಅವರು. ಹಿಂಗಾದ್ರೆ ಇದು ಸರಿ ಆಗಂಗಿಲ್ಲ, ರೈತರ ನ್ಯಾಯ ಸಿಗಲ್ಲ ಅಂತಕ್ಕಂಥ ದೃಷ್ಟಿಕೋನದಿಂದ ನಾವು ಸಂಘದಿಂದ ಯಾವಾಗ ನಾವು ಉಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಿ ಏನು ನೋಟಿಸ್ ಜಾರಿ ಆಯಿತು ಅವಾಗ ಎಲ್ಲರೂ ಎಚ್ಚೆತ್ತುಕೊಂಡು ಇವತ್ತು ಓಡಾಡ್ತಾ ಇದ್ದಾರೆ ಎಲ್ಲ ಕೃಷಿ ಇಲಾಖೆಯವರು. ಇದನ್ನು ಶೀಘ್ರದಲ್ಲಿ ತನಿಖೆ ಮಾಡಿ ಸರ್ಕಾರ ರೈತರಿಗೆ ನ್ಯಾಯ ಕೊಡಿಸ್ಬೇಕು. ಈ ಸಬ್ಸಿಡಿ ದರದಲ್ಲಿ ಇರ್ತಕ್ಕಂಥದ್ದು ಸರ್ಕಾರಕ್ಕೂ ಇವತ್ತು ಮೋಸ ಆಗಬಾರ್ದು. ಸರ್ಕಾರನೇ ಮೋಸ ಮಾಡ್ತದೆ, ಆದ್ರೆ ಆರ್ಥಿಕವಾಗಿ ಇವತ್ತು ಸರ್ಕಾರ ರೈತರಿಗೆ ಹೊರೆ ಮಾಡ್ತಾರೆ. ಆ ಕಾರಣಕ್ಕಾಗಿ ಕೂಡಲೇ ತನಿಖೆ ಮಾಡಬೇಕು. ಒಟ್ಟಾರೆ ಈ ನಮ್ಮ ಕರ್ನಾಟಕ ಉಚ್ಚ ನ್ಯಾಯಾಲಯ ರಾಜ್ಯದ ರೈತರಿಗೆ ನ್ಯಾಯ ದೊರಕಿಸಿ ಕೊಡ್ತದೆ ಅಂತಕ್ಕಂಥದ್ದು ನಮ್ಗೆ ಸಂಪೂರ್ಣ ಭರವಸೆ ಅದ. ಶೀಘ್ರದಲ್ಲಿ ಈ ನ್ಯಾಯಾಲಯದಲ್ಲಿ ಇತ್ಯರ್ಥ ಆಗ್ಬೇಕಂತಕ್ಕಂಥದ್ದು ನಾವು ಕೂಡ ಅಪೇಕ್ಷೆ ಪಡ್ತಾ ಇದ್ದೀವಿ.
ಈ ಸಲ ನೀವು ಈ ಸುದ್ದಿಯ ಕುರಿತಾಗಿ ಪೈಪು ಕಳಪೆ ಮಟ್ಟದ ಸುಮಾರು 3ರಿಂದ 4 ಪ್ರೆಸ್ ಮೀಟ್ಗಳಾದವು ನಿಮ್ಮದು. ಇದಕ್ಕೆ ನೀವು ಕಾನೂನಾತ್ಮಕವಾದಂಥ ಹೋರಾಟ ಯಾಕೆ ಮಾಡ್ತಾ ಇಲ್ಲ ಮತ್ತು ಎಲ್ಲ ರಾಜ್ಯದ ಎಲ್ಲ ರೈತರು ಇದಕ್ಕೆ ಯಾಕೆ ಎಚ್ಚೆತ್ಕೊಳ್ತಾ ಇಲ್ಲ? ಇದು ದೊಡ್ಡ ಮಟ್ಟದ ಸ್ಕ್ಯಾಮ್. ಅಂದಾಜು ಎಷ್ಟು ಕೋಟಿ ಸ್ಕ್ಯಾಮ್ ಇದೆ ಹೇಳಿ?
ಇದು ಸಾವಿರಾರು ಕೋಟಿ ರೂಪಾಯಿ ಇದೆ. ಈಗ ನಾವು ನಿಮ್ಮ ಪ್ರಶ್ನೆಗೆ ಉತ್ತರ, ಇಲ್ಲಿ ಕರ್ನಾಟಕ ಹೈಕೋರ್ಟಿಂದ ಕೃಷಿ ಸಲಕರಣೆ ವಿತರಣೆ ಸರ್ಕಾರ ಲೋಕಾಯುಕ್ತ ನೋಟಿಸ್, ಇದು ಹೈಕೋರ್ಟ್ನಿಂದ ಬಂದಿರತಕ್ಕಂಥದ್ದು
ಅದು ಹೈಕೋರ್ಟ್ನಲ್ಲಿ
ನಾವು ಕಾನೂನಾತ್ಮಕ
ನೋಟಿಸ್ ಆಗಿದೆ.
ಏನಾಗಿದೆ ಅನ್ನೋದ್ರ ಕುರಿತು ಸ್ಪಷ್ಟೀಕರಣ ಕೊಡಿ.
ಹೈಕೋರ್ಟ್ ಈಗ ನೋಟಿಸ್ ಜಾರಿ ಆಗ್ಯದ, ಈಗ ಹಾಜರಾಗಿ ಉತ್ತರ ಕೊಡಬೇಕಲ್ಲ, ಇನ್ನು ಕೇಸ್ ಚಾಲು ಆಗುತ್ತೆ ಕೋರ್ಟ್ನಲ್ಲಿ. ಈಗ ಎಲ್ಲ ಕಂಪ್ನಿಯವರಿಗೂ ಕೂಡ ಅವರು ಸರ್ಕಾರ ವತಿಯಿಂದ ನೋಟಿಸ್ ಜಾರಿ ಮಾಡ್ತಾರೆ. ಈಗ ಅವರು ಲೋಕಾಯುಕ್ತ ಕೂಡ ಹಾಜರಾಗಬೇಕಾಗ್ತದೆ.
ಮಾಡಿದ್ದಾರೆ.
ಲೋಕಾಯುಕ್ತ ಪಾರ್ಟಿ ಮಾಡಿ ನಾವು ಹೈಕೋರ್ಟ್ಗೆ ಹೋಗಿದ್ದೀವಿ, ಅವ್ರಿಗೆ ಕೂಡ ಸ್ಪಷ್ಟ ಬರ್ತದೆ ಲೋಕಾಯುಕ್ತ ನೋಟಿಸ್ ಅಂತೇಳಿ. ಅವ್ರು ಕೆಲಸ ಮಾಡೋ ಸಲುವಾಗಿ ಲೋಕಾಯುಕ್ತ ಪಾರ್ಟಿ ಮಾಡಿಕೊಂಡು ಸರ್ಕಾರ ಪಾರ್ಟಿ ಮಾಡಿ ಕೃಷಿ ಇಲಾಖೆ ಪ್ರಧಾನ ಕಾರ್ಯದರ್ಶಿ, ಆಯುಕ್ತರು ಎಲ್ಲರನ್ನೂ ಒಳಗೊಂಡಂತೆ ನಾವು ನ್ಯಾಯಾಲಯದ ಸಾರ್ವಜನಿಕ ಹಿತಾಸಕ್ತಿ ರಿಟ್ ಹಾಕಿದ್ದೆವು. ಈಗ ನೋಟಿಸ್ ಜಾರಿ ಆಗ್ಯದ, ಇವರೆಲ್ಲರೂ ಹಾಜರಾಗಬೇಕು. ಆಲ್ರೆಡಿ ಆಗಿರ್ತಾರೆ, ಈಗ ಹಾಜರಾಗಿರ್ತಾರೆ.
ಅಷ್ಟೊತ್ತಿಗೆ ಅದು ನ್ಯಾಯಾಲಯಕ್ಕೆ ಹೋಗಿ ಅದು ಬರೋದ್ರಲ್ಲಿ ಇವರೆಲ್ಲ ರಿಟೈರ್ಮೆಂಟ್ ಆಗಿ ಮನೆಗೆ ಹೋಗಿರ್ತಾರೆ.
ಅಲ್ಲ, ಈಗ ರಿಟೈರ್ಮೆಂಟ್ ಆದದ್ದು ಸರ್ಕಾರದ ಪ್ರಕ್ರಿಯೆ. ಆ ವಯಸ್ಸಾದ ನಂತರ ಸರ್ಕಾರದ ನಿಯಮ ಪ್ರಕಾರ ರಿಟೈರ್ಮೆಂಟ್ ಆಗೋದು ಬಂದಂತ ಇದು ಯಾವಾಗಲೂ ಡೆಸಿಗ್ನೇಷನ್ ಹೋಗಿರ್ತದೆ. ಒಬ್ಬ ಸರ್ಕಾರದ ಪ್ರಧಾನ ಕಾರ್ಯದರ್ಶಿ ಅಂದ್ರೆ ಹುದ್ದೆದಿಂದ ಇರ್ತದೆ ಹೊರತಾಗಿ ಅಲ್ಲಿ ವ್ಯಕ್ತಿಗತ ಇರಂಗಿಲ್ಲ. ಬಂದವನು ಜವಾಬ್ದಾರಿ ಇರ್ತೈತೆ ಅದು. ಮುಂದೆ ಅದು ಯಾವ ಆ ಸಂದರ್ಭದಲ್ಲಿ ಆ ಸರ್ವಿಸ್ನಲ್ಲಿ ಇದ್ದಾಗ ಏನಾದರೂ ಅವ ಆ ಭ್ರಷ್ಟಾಚಾರ ತೊಡಗಿದ್ದಂದ್ರೆ ಅವಾಗ ಕೂಡ ಅವ್ರು ಹೈಕೋರ್ಟ್ ಕರೆಸ್ತದೆ ಅವರಿಗೆ. ಅವ್ರ ಅವಧಿಯಲ್ಲಿ ಏನಾದರೂ ಭ್ರಷ್ಟಾಚಾರ ಆಗಿದ್ದು ಅವರು ಶಾಮೀಲಾಗಿ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದು, ಹಣವನ್ನು ಲಂಚ ತೆಗೆದುಕೊಂಡಿದ್ರಂದರೆ ಆ ಸಂದರ್ಭದಲ್ಲಿ ಕೂಡ ಅವ್ರ ಮನೆಯಾಗಿದ್ದರೂ ಕೂಡ ಸರ್ಕಾರ ಹೈಕೋರ್ಟ್ ಅವ್ರಿಗೆ ನೋಟಿಸ್ ಜಾರಿ ಮಾಡ್ತದೆ. ಹಿಂದಿನ ಅವಧಿಯೊಳಗೆ ಇದು ಭ್ರಷ್ಟಾಚಾರ ಆಗ್ಯದ, ನೀವು ಬಂದು ಉತ್ತರ ಕೊಡುತ್ತೆ ಹೇಳ್ತದೆ ಹೈಕೋರ್ಟ್. ಆ ಸುಮ್ಮನೆ ಬಿಡಂಗಿಲ್ಲ, ಅವ್ರನ್ನೂ ಕೂಡ ನಾವು ಇಂಪ್ಲೀಟ್ ಮಾಡಿಸೋ ವ್ಯವಸ್ಥೆ ನಾವು ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಮಾಡಿಸ್ತೀವಿ.
ಇದು ಮುಂದಿನ ನಡೆ
ಮುಂದೆ ನಡೆಯೋದು ಈಗತ್ರ ನಾವು ಹೈಕೋರ್ಟ್ದಲ್ಲಿ ಹಾಕಿದ್ದೀವಿ, ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಆದರೂ ಕೂಡ ಮತ್ತೆ ನಾವು ಹೋರಾಟವನ್ನು ಕೂಡ ನಾವು ಮುಂದುವರಿಸ್ತೇವೆ, ಸರ್ಕಾರಕ್ಕೆ ಒತ್ತಡ ತರುವಂಥ ಕೆಲಸ ಮಾಡ್ತೇವೆ. ಯಾಕಂದ್ರೆ ಇದು ಹೈಕೋರ್ಟ್ ಒಂದು ರೀತಿ ಸರ್ಕಾರಕ್ಕೂ ಮತ್ತು ಲೋಕಾಯುಕ್ತಕ್ಕೆ ಚೀಮಾರಿ ಹಾಕಿದಂಗೆ. ಯಾಕೆ ಲೋಕಾಯುಕ್ತ ನಾವೊಬ್ಬರು ನ್ಯಾಯಮೂರ್ತಿಯವರು, ಅವರಿಂದ ಇದು ತನಿಖೆ ಆಗಿಲ್ಲಪ್ಪ ಅಂತಂದಾಗ ಇದು ಹೈಕೋರ್ಟ್ ಮೆಟ್ಲೆ ಏರಿದೆ ಲೋಕಾಯುಕ್ತ ವಿಷಯದಕ್ಕಂದ್ರೆ ಇದು ಲೋಕಾಯುಕ್ತ ಕೂಡ ಹಿನ್ನಡೆ ಈ ವಿಷಯದಲ್ಲಿ ದೊಡ್ಡ ಪ್ರಮಾಣದ ಹಗರಣ ಅದು. ಲೋಕಾಯುಕ್ತರು ಕೂಡ ಇಲಾಖೆನೂ ಇದು ತಲೆ ತೆಗೆಸುವಂಥ ವಿಚಾರ. ಇಂಥ ಗಂಭೀರ ವಿಷಯ ಇವರು ಗಣನೆಗೆ ತೆಗೆದುಕೊಳ್ಳದೆ ತನಿಖೆ ಮಾಡದೇ ಪದೇ ಪದೇ ನಮಗೆ ಪತ್ರವನ್ನು ಕಳಿಸಿ ನೀವು ಅಪೂರ್ಣ ಕಾಗದ ಪತ್ರ ಕಳಿಸಿರ್ತಿಕೊಂಡು ನಮಗೆ ಉತ್ತರ ಕೊಡೋದ್ರಿಂದ ಇದು ಸಮಸ್ಯೆ ಇರ್ತಾರೆ ತಗೊಂಡು ಈಗಾಗಲೇ ಏನು ಕೊಡಬೇಕಾಗಿದೆ ಕೊಟ್ಟಿದ್ದೆವು. ತನಿಖೆ ಮಾಡೋದು ಅವರು ಬಿಟ್ಟಂಥ ವಿಚಾರ, ತನಿಖೆ ಮಾಡ್ಬೇಕು ಅವ್ರಿಗೆ ಕೊಟ್ಟಿರೋದ್ರಿಂದ ಅವ್ರು ತನಿಖೆ ಮಾಡಬೇಕು. ಎಲ್ಲನೂ ನಾವೇ ಮಾಡೋದಾದ್ರೆ ಇಲಾಖೆಗಳು ಯಾಕೆ ಬೇಕು, ಏನು ಅವಶ್ಯಕತೆ ಅದ? ಆ ನಿಟ್ಟಿನಲ್ಲಿ ಇವತ್ತು ಲೋಕಾಯುಕ್ತ ಇಲಾಖೆ ಕೂಡ ಬಿಸಿ ತರಿಸುವಂಥ ಕೆಲಸ ಮೊನ್ನೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಮಾಡಿದೆ. ಖಂಡಿತ ಇದರಲ್ಲಿ ನಮ್ಮ ನ್ಯಾಯ ಸಿಗ್ತಂತಕ್ಕಂಥ ಭರವಸೆ.
ಪೈಪ್ ಇಡ್ರಿ ಒಂದ್ ಸ್ವಲ್ಪ ಎದ್ದು ನಿಂತ ಅಲ್ಲೇ.
ಓಕೆ.
ಎಂದ್ ಬರ್ರಿ ಎಲ್ಲಾರು ಮುಗೀತು.
ಪೈಪ್ಲೈನ್
ಏ ಬ್ಯಾಡ ಬ್ಯಾಡ, ಇರ್ಲ, ಕೈ ಹಿಡ್ಕೊ.
ಇದು ರಾಜ್ಯದ ರೈತರಿಗೆ ಕಳಪೆ ಗುಣಮಟ್ಟದ ಸ್ಪ್ರಿಂಕ್ಲರ್ ತಯಾರು ಮಾಡಿ ವಿತರಣೆ ಮಾಡಿದ ಹಣೆ ಬರ ಹೀಗದ. ಸ್ವಲ್ಪ ಮಡಿಸಿದ್ರೆ ಸಾಕು, ಎರಡು ಕಡೆ ಬ್ರೇಕ್ ಆಗ್ಯಾವ. ಮತ್ತು 6 ತಿಂಗಳ ಹೆಚ್ಚಂದ್ರೆ ಒಂದು ವರ್ಷ, 6 ತಿಂಗಳ ಒಳಗೆ, 6 ವರ್ಷ ಒಳಗೇನೆ ಬರ್ತೈತೆ ಅದು. ಮತ್ತು ಇದು ಒಮ್ಮೆ ವಿತರಣೆ ಮಾಡಿದ್ರೆ ಜೀವನ ಪರ್ಯಂತ ಸಾಮಾನ್ಯ ರೈತರು ಕೊಡಂಗಿಲ್ಲ. SC ST ಅವರಿಗೆ 7 ವರ್ಷಕ್ಕೊಮ್ಮೆ ಕೊಡ್ತಾರೆ. ಮತ್ತು ಇದು ಮುಂದೆ 6 ತಿಂಗಳ ಆದ ನಂತರ ಇವೆಲ್ಲ ಹಾಳಾದ ನಂತರ ರೈತ ಸಾವಿರಾರು ರೂಪಾಯಿ ಕೊಟ್ಟು ಖರೀದಿ ಮಾಡೋದು ಅವನ ಕಡೆ ಯೋಗ್ಯತೆ ಇಲ್ಲ. ಆರ್ಥಿಕವಾಗಿ ಮೊದಲೇ ಸತ್ತು ಹೋಗಿದ್ದಾರೆ ರೈತರು. ಅಂತಲ್ಲಿ ರೈತರು ಸರ್ಕಾರ ಕೂಡ ಒಂದು ರೀತಿ ರೈತರಿಗೆ ಮೋಸ ಮಾಡ್ತಾ ಇದೆ. ಇದೆಲ್ಲ ತಾವು ಗಮನಿಸಬಹುದು ಮಾನ್ಯ ಮಾಧ್ಯಮದ ಮಿತ್ರರು. ಸಂಪೂರ್ಣ ಕಳಪೆ ಮಟ್ಟದ್ದು. ಇದ್ರ ಬಗ್ಗೆ ಸರ್ಕಾರ ಇನ್ನಾದ್ರೂ ಬುದ್ಧಿ ಕಲಿತು ಇನ್ನು ನಮ್ಮನ್ನ ಮರ್ಯಾದೆ ಹೋಗೈತಿ, ಇನ್ನು ಹೈಕೋರ್ಟ್ ತನ ಎಳೆದಿದ್ದಾರೆ ಹೋರಾಟಗಾರ ಅಂತ ತಿಳ್ಕೊಂಡು ಇನ್ನಾದ್ರೂ ಎಚ್ಚೆತ್ತುಕೊಂಡು ಬುದ್ಧಿ ಕಲಿತು ಎಲ್ಲ ಕಂಪನಿಗಳು ಏನು ಸ್ಪ್ರಿಂಕ್ಲರ್ ಪೈಪ್ ಕಳಪೆ ಮಾಡಿದ್ರಲ್ಲ ಆ ನೋಂದಾಯಿತ ಕಂಪನಿಗಳ ನೀಡಿರ್ತಕ್ಕಂಥ ಅನುಮತಿಯನ್ನ, ಪರವಾನಗಿಯನ್ನ ರದ್ದುಪಡಿಸಿ ಅವ್ರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹಾಕ್ಬೇಕಂತಕ್ಕಂಥದ್ದು ನಮ್ದು ಒತ್ತಾಯ.